ಇವತ್ತಿನ ಸಚೇತನ ಕಾರ್ಯಕ್ರಮದ ವಿಷಯವೇನೆಂದರೆ ರಾಷ್ಟ್ರೀಯ ಗಣಿತ ದಿನ. ನಾವು ಈಗ ರಾಷ್ಟ್ರೀಯ ಗಣಿತ ದಿನ ದಿನವನ್ನು ಹೇಗೆ ಆಚರಿಸುತ್ತಾರೆ ಎಂದು ತಿಳಿಸಿಕೊಡುತ್ತೇವೆ. ಬನ್ನಿ ನೋಡೋಣ.
ನಾಗೇಶ್ವರಿ, ನಿಂಗೆ ಇವತ್ತು ಯಾವ ದಿನ ಅಂತ ಗೊತ್ತೈತಿ?
ಇವತ್ತ ಸೋಮವಾರ. ಇವತ್ತು ಮತ್ತೇನೈತಿ?
ಇವತ್ತ ಭಾರತದ ರಾಷ್ಟ್ರೀಯ ಗಣಿತ ದಿನ ಐತಿ.
ನಂಗೇನೋ ಗೊತ್ತಿರಾಕಿಲ್ಲಲೇ ಕೀರ್ತಿ, ನೀವ ಹೇಳಿ ಚಲೋ ಮಾಡಿರಿ. ಈಗ ರಾಷ್ಟೀಯ ಗಣಿತ ದಿನ ಅಂತ ಯಾರ್ ಆಚರಿಸ್ತಾರ?
ಡಿಸೆಂಬರ್ ಇಪ್ಪತ್ತೆರಡರಂದ ಶ್ರೀನಿವಾಸ್ ರಾಮಾನುಜನ್ ಅವರ ಜನ್ಮದಿನವನ್ನು ರಾಷ್ಟ್ರೀಯ ಗಣಿತ ದಿನ ಅಂತ ಆಚರಿಸ್ತಾರೆ.
ನಾಗೇಶ್ವರಿ, ನಿಂಗೆ ಶ್ರೀನಿವಾಸ್ ರಾಮಾನುಜನ್ ಅವ್ರು ಯಾರಂತ ಗೊತ್ತೈತಿ?
ಇಲ್ಲ.
ಇವರು ನಮ್ಮ ಭಾರತೀಯ ಗಣಿತಜ್ಞ ಅದಾರ.
ಭಾರತೀಯ ಗಣಿತಜ್ಞ ಶ್ರೀನಿವಾಸ್ ರಾಮಾನುಜನ್ ಅವರ ಒಂದೂರ ಇಪ್ಪತ್ತೈದನೇ ಜನ್ಮ ವಾರ್ಷಿಕೋತ್ಸವವನ್ನು ಗುರುತಿಸಲು ಡಿಸೆಂಬರ್ ಇಪ್ಪತ್ತಾರು ಎರಡು ಸಾವಿರದ ಹನ್ನೊಂದರಂದು ಮದ್ರಾಸ್ ವಿಶ್ವವಿದ್ಯಾಲಯದಲ್ಲಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರು ಇದನ್ನು ಪರಿಚಯಿಸಿದರು.
ಹೌದಾ, ನಂಗೆ ಈಗ ಗೊತ್ತಾತ್ ನೋಡ್ಲೆ ಇದ್ರ ಬಗ್ಗೆ.
ಇಷ್ಟ ಅಲ್ದ, ಈ ಸಂದರ್ಭದಾಗ ಪ್ರಧಾನಿ ಮನಮೋಹನ್ ಸಿಂಗ್ ಅವರು ಎರಡು ಸಾವಿರದ ಹನ್ನೆರಡನ್ನು ರಾಷ್ಟ್ರೀಯ ಗಣಿತ ವರ್ಷವೆಂದು ಆಚರಿಸುವುದಾಗಿ ಘೋಷಿಸಿದರು.
ದೇಶದಾದ್ಯಂತ ಎಲ್ಲ ಶಾಲೆಗಳು ಮತ್ತು ವಿಶ್ವವಿದ್ಯಾಲಯಗಳಲ್ಲಿ ರಾಷ್ಟ್ರೀಯ ಗಣಿತ ದಿನವನ್ನು ಆಚರಿಸಲಾಗುತ್ತದೆ.
ಹೌದಾ?
ಹೌದಾ, ಆಕಿ ಹೇಳಿದ ಕರೆ.
ಇದ್ರ ಬಗ್ಗೆ ಇನ್ನಷ್ಟು ವಿಷಯ ನಾವು ಎಲ್ಲರೂ ಕೂಡಿ ತಿಳಿಸ್ಕೊಡ್ತೀವಿ ಬಾ.
ಹಾ ನಡೀರಿ, ನಾವು ತಿಳಿಸಿ ಎಲ್ಲರಿಗೂ ತಿಳಿಸಿಕೊಡೋಣ.
ಎರಡು ಸಾವಿರದ ಹನ್ನೆರಡರ ಭಾರತೀಯ ಅಂಚೆ ಚೀಟಿಯಲ್ಲಿ ಶ್ರೀನಿವಾಸ್ ರಾಮಾನುಜನ್ ಅವರ ಚಿತ್ರವಿತ್ತು. ಭಾರತೀಯ ಗಣಿತಜ್ಞ ಶ್ರೀನಿವಾಸ್ ರಾಮಾನುಜನ್ ಅವರ ಜನ್ಮ ವಾರ್ಷಿಕೋತ್ಸವವನ್ನು ಗುರುತಿಸಲು ಭಾರತ ಸರ್ಕಾರವು ಪ್ರತಿ ವರ್ಷ ಡಿಸೆಂಬರ್ ಇಪ್ಪತ್ತೆರಡನ್ನು ರಾಷ್ಟ್ರೀಯ ಗಣಿತ ದಿನವನ್ನಾಗಿ ಆಚರಿಸುವುದಾಗಿ ಘೋಷಿಸಿತು. ಭಾರತೀಯ ಗಣಿತಜ್ಞ ಶ್ರೀನಿವಾಸ್ ರಾಮಾನುಜನ್ ಅವರ ಒಂದೂರ ಇಪ್ಪತ್ತೈದನೇ ಜನ್ಮ ವಾರ್ಷಿಕೋತ್ಸವವನ್ನು ಗುರುತಿಸಲು ಡಿಸೆಂಬರ್ ಇಪ್ಪತ್ತಾರು ಎರಡು ಸಾವಿರದ ಹನ್ನೊಂದರಂದು ಮದ್ರಾಸ್ ವಿಶ್ವವಿದ್ಯಾಲಯದಲ್ಲಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರು ಇದನ್ನು ಪರಿಚಯಿಸಿದರು. ಈ ಸಂದರ್ಭದಲ್ಲಿ ಮನಮೋಹನ್ ಸಿಂಗ್ ಎರಡು ಸಾವಿರದ ಹನ್ನೆರಡನ್ನು ರಾಷ್ಟ್ರೀಯ ಗಣಿತ ವರ್ಷವೆಂದು ಆಚರಿಸುವುದಾಗಿ ಘೋಷಿಸಿದರು.
ಅಂದಿನಿಂದ ಭಾರತದ ರಾಷ್ಟ್ರೀಯ ಗಣಿತ ದಿನವನ್ನು ಪ್ರತಿ ವರ್ಷ ಡಿಸೆಂಬರ್ ಇಪ್ಪತ್ತೆರಡರಂದು ದೇಶದಾದ್ಯಂತ ಎಲ್ಲ ಶಾಲೆಗಳು ಮತ್ತು ವಿಶ್ವವಿದ್ಯಾಲಯಗಳಲ್ಲಿ ಹಲವಾರು ಶೈಕ್ಷಣಿಕ ಕಾರ್ಯಕ್ರಮಗಳೊಂದಿಗೆ ಆಚರಿಸಲಾಗುತ್ತದೆ. ಎರಡು ಸಾವಿರದ ಹದಿನೇಳರಲ್ಲಿ ಆಂಧ್ರ ಪ್ರದೇಶದ ಚಿತ್ತೂರಿನ ಕುಪ್ಪಂನಲ್ಲಿ ರಾಮಾನುಜನ್ ಗಣಿತ ಉದ್ಯಾನವನವನ್ನು ತೆರೆಯುವ ಮೂಲಕ ದಿನದ ಮಹತ್ವವನ್ನು ಹೆಚ್ಚಿಸಲಾಯಿತು. ದೇಶ ದೇಶದಾದ್ಯಂತ ಎಲ್ಲ ಶಾಲೆಗಳು ಮತ್ತು ವಿಶ್ವವಿದ್ಯಾಲಯಗಳಲ್ಲಿ ರಾಷ್ಟ್ರೀಯ ಗಣಿತ ದಿನವನ್ನು ಆಚರಿಸಲಾಗುತ್ತದೆ.
ರಾಷ್ಟ್ರೀಯ ಗಣಿತ ದಿನ. ರಾಷ್ಟ್ರೀಯ ಗಣಿತ ದಿನವನ್ನು ಭಾರತದಲ್ಲಿ ಪ್ರತಿ ವರ್ಷ ಡಿಸೆಂಬರ್ ಇಪ್ಪತ್ತೆರಡರಂದು ಖ್ಯಾತ ಗಣಿತಶಾಸ್ತ್ರಜ್ಞ ಶ್ರೀ ಶ್ರೀನಿವಾಸ ರಾಮಾನುಜನವರ ಜನ್ಮದಿನವನ್ನು ಆಚರಿಸಲಾಗುತ್ತದೆ. ಇದನ್ನು ಇಪ್ ಎರಡು ಸಾವಿರದ ಎರಡು ಸಾವಿರದ ಹದಿನಾರರ ಹದಿನಾರರಲ್ಲಿ ಭಾರತ ಸರ್ಕಾರವು ಘೋಷಿಸಿತ್ತು ಮತ್ತು ಅಂದಿನಿಂದ ಇಂದು ರಾಮಾನುಜನವರ ಕೊಡುಗೆಗಳನ್ನು ಸ್ಮರಿಸಲು ಮತ್ತು ಗಣಿತದ ಮಹತ್ವ ಹೆಚ್ಚಿಸಲು ಒಂದು ಪ್ರಮುಖ ದಿನವಾಗಿದೆ.
ಮುಖ್ಯ ಅಂಶಗಳು. ದಿನಾಂಕ ಡಿಸೆಂಬರ್ ಇಪ್ಪತ್ತೆರಡು. ಆಚರಣೆ: ಭಾರತದಾದ್ಯಂತ ಶಾಲೆಗಳು ಮತ್ತು ವಿಶ್ವವಿದ್ಯಾಲಯಗಳಲ್ಲಿ ಗಣಿತದ ಬಗ್ಗೆ ಜಾಗೃತಿ ಮೂಡಿಸಲು ಮತ್ತು ರಾಮಾನುಜನ್ ಅವರ ಸಾಧನೆಗಳನ್ನು ಗೌರವಿಸಲು ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತದೆ. ಘೋಷಣೆ: ಎರಡು ಸಾವಿರದ ಹನ್ನೊಂದರಲ್ಲಿ ಮದ್ರಾಸ್ ವಿಶ್ವವಿದ್ಯಾಲಯದಲ್ಲಿ ರಾಮಾನುಜನ್ ಅವರ ಒಂದುನೂರ ಇಪ್ಪತ್ತೈದನೇ ಜನ್ಮ ವಾರ್ಷಿಕೋತ್ಸವ ದಿನದಂದು ಆಗಿನ ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಇದನ್ನು ಘೋಷಿಸಿದರು.
ಶ್ರೀನಿವಾಸ್ ರಾಮಾನುಜನ್ ಸಂಖ್ಯಾ ಸಿದ್ಧಾಂತ, ಅನಂತ ಸರಣಿಗಳು ಮತ್ತು ನಿರಂತರ ಭಿನ್ನರಾಶಿಗಳಲ್ಲಿ ಮಹಾಕೊಡು ಮಹಾಕೊಡುಗೆಗಳನ್ನು ನೀಡಿದ ಭಾರತದ ಮಹಾನ್ ಗಣಿತಶಾಸ್ತ್ರಜ್ಞ. ಉದ್ದೇಶ: ಗಣಿತದ ಬಗ್ಗೆ ಆಸಕ್ತಿ ಮತ್ತು ಕುತೂಹಲವನ್ನು ಪ್ರೋತ್ಸಾಹಿಸುವುದು, ವಿಶೇಷವಾಗಿ ಯುವ ಪೀಳಿಗೆಯಲ್ಲಿ. ಧನ್ಯವಾದಗಳು.